ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟಿಂಗ್ ವಿಚಾರಗಳಿದೆ. ಇದ್ರ ಬಗ್ಗೆ ಒಂದೊಂದಾಗಿ ನಮ್ಮ ದೇಶದಲ್ಲಿ ಏನೆಲ್ಲ ನಡೀತಿದೆ ಇದ್ರ ಬಗ್ಗೆ ಅಟ್ಲೀಸ್ಟ್ ಲೈಟಾಗಾದರೂ ಕಾಳಜಿ ನಾವು ವಹಿಸಲೇಬೇಕು. ಇದು ಇಂಪಾರ್ಟೆಂಟು. ಇದರಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರು ಸಹ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ನಿಮಗೂ ಸ್ವಲ್ಪ ಅನುಕೂಲ ಆಗಬಹುದು. ಅರ್ಥ ಆಯ್ತಾ? ಅನುಕೂಲ ಆಗುತ್ತೆ ಅಂತಾನೆ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಯಾರು ಸಹ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಅದೇ ರೀತಿ ನಮ್ಮ ದೇಶದಲ್ಲಿ ಕೆಲವೊಂದು ಬದಲಾವಣೆ ಮಾಡಲಾಗಿದೆ. ಅಂದ್ರೆ ಒಂದು ಟೋಲ್ ದರವನ್ನ ಇಳಿಕೆಯನ್ನ ಮಾಡಲಾಗಿದೆ. ಈಗ ಸಿಕ್ಕಾಪಟ್ಟೆ ಜನ ಸರ್ವಿಸ್ ರೋಡನ್ನ ಹಿಡಿತಾ ಇದ್ರು, ಅರ್ಥ ಆಯ್ತಾ? ಈಗಾದ್ರೆ ನಮ್ಮ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಹೊಸ ಹೊಸ ರೋಡ್ಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಆ ಕಾರ್ ಹೋಗೋದಕ್ಕೆ, ಬೈಕ್ ಹೋಗೋದಕ್ಕೆಲ್ಲ ಟೋಲ್ ದರ ಸಿಕ್ಕಾಪಟ್ಟೆ ಏರ್ಸ್ಬಿಟ್ರೆ ಯಾರ್ರೀ ಹೋಗ್ತಾರೆ ಅಂತಹ ಒಂದು ರೋಡ್ಗಳಲ್ಲಿ? ಅದಕ್ಕೆ ನಾವು ಸರ್ವಿಸ್ ರೋಡೇ ಉತ್ತಮ ಅಂದ್ಕೊಂಡು ಸರ್ವಿಸ್ ರೋಡಲ್ಲೇ ಹೋಗೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಒಂದು ಉದ್ದೇಶಗಳಿಂದ ಏನು ಮಾಡಿದ್ದಾರೆ ಅಂದ್ರೆ ಟೋಲ್ ದರವನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳಿ ಒಂದು ಸರ್ಕಾರ ತೀರ್ಮಾನವನ್ನ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಸುಮಾರು ಒಂದು 50% ಅಷ್ಟು ಟೋಲ್ ದರವನ್ನ ಇಳಿಕೆ ಮಾಡಬಹುದು. ಬಟ್ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಡಿಸ್ಕಷನ್ ನಡೀತಾನೆ ಇದೆ, ಇನ್ನೂ ಯಾವುದೂ ಸಹ ನಿಖರವಾಗಿ ಇನ್ನೂ ಆಗಿಲ್ಲ, ಅರ್ಥ ಆಯ್ತಾ? ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಿಮ್ಗೆ ಯಾರಾದರೂ ಕೆಲಸ ಕೊಡಿಸ್ತೀನಿ, ಇನ್ನೇನಾದರೂ ಮಾಡಿಸ್ತೀನಿ ಅಂತ ದುಡ್ಡೇನಾದರೂ ಕೇಳೋದಕ್ಕೆ ಬಂದರೆ ತುಂಬ ಜಾಗೃತಿಯಿಂದ ಇರಬೇಕು. ಯಾಕೆ ಅಂದರೆ ಇಲ್ಲೊಬ್ರು ಸರ್ಕಾರಿ ಒಂದು ಕೆಲಸವನ್ನು ಕೊಡಿಸ್ತೀನಿ ಅಂತ ಹೇಳಿ ಸುಮಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸವನ್ನು ಕೊಡಿಸ್ತೀನಿ ಅಂತ ಹೇಳಿ ಸುಮಾರು 6 ಲಕ್ಷ ರೂಪಾಯಿಗಳನ್ನು ವಂಚನೆಯನ್ನು ಮಾಡಿದ್ದಾರೆ. ಈ ಒಂದು ಸ್ಕ್ಯಾಮ್ಸ್ ಏನಿದೆಯೋ ಸಿಕ್ಕಾಪಟ್ಟೆ ಜನ ಈಸಿಯಾಗಿ ಮೋಸ ಹೋಗ್ತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ಮೊಬೈಲ್ ಬಳಕೆ, ಅರ್ಥ ಆಯ್ತಾ? ಬಂದಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಡೋದು, ಇರೋ ಬರೋ ದುಡ್ಡೆಲ್ಲ ದೋಚ್ಬಿಟ್ಟಿರ್ತಾರೆ, ಅರ್ಥ ಆಯ್ತಾ? ಸ್ಕ್ಯಾಮರ್ಸು. ನೀವೇನ್ ಮಾಡಬೇಕು ಅಂದ್ರೆ ಈ ತರ ಸ್ಕ್ಯಾಮನ್ನು ಮೊಬೈಲ್ಗಳಲ್ಲಿ ಮಾಡ್ತಾರೆ. ಅದೇ ರೀತಿ ನಿಮ್ಗೆ ಕೆಲಸ ಕೊಡಿಸ್ತೀನಿ, ದುಡ್ಡು ಕೊಡಿ, ಅದು ಕೊಡಿ, ಇಷ್ಟು ಕೊಡಿ, ಇಷ್ಟು ಕೊಡಿ ಅಂತ ಹೇಳಿ ನಿಮಗೆ ಗೌರ್ಮೆಂಟ್ ಕೆಲಸನೇ ಕೊಡಿಸ್ತೀನಿ ಅಂತ ಹೇಳಿ ನಿಮ್ಗೆ ಏನ್ ಮಾಡ್ತಾರೆ, ಯಾಮರ್ಸೋ ಜನ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇದ್ರ ಬಗ್ಗೆ ದಯವಿಟ್ಟು ನೀವು ಗಮನ ಹರಿಸ್ಲೇಬೇಕು. ನಿಮ್ಗೆ ಯಾರಾದ್ರೂ ಜಾಬ್ ಕೊಡಿಸ್ತೀನಿ, ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅಂದ್ರೆ ದುಡ್ಡು ಗಿಡ್ಡೇನಾದ್ರೂ ಸಿಕ್ಕಾಪಟ್ಟೆ ದುಡ್ಡೇನಾದ್ರೂ ಕೇಳ್ತಿದ್ರೆ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ, ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಬೇರೆ ಕೆಲಸ ನೀವೇ ಸ್ವಯಂ ಪ್ರೇರಿತವಾಗಿ ಹುಡಿಕೊಳ್ಳಿ, ಅರ್ಥ ಆಯ್ತಾ? ಈ ಬ್ರೋಕರ್ಸ್ಗಳಿಗೆ ದುಡ್ಡನ್ನು ಕೊಟ್ಟು ಕೆಲಸವನ್ನು ಹುಡುಕಿಸುವಂತ ಒಂದು ಕೆಲಸವನ್ನ ನೀವು ಬಿಟ್ಬಿಡಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ನಮ್ಮ ಭಾರತದಲ್ಲಿ ದೊಡ್ಡ ಈವೆಂಟ್ ಅಂತಾನೆ ಹೇಳ್ಬೋದು ನಡೀತಿರುವಂಥದ್ದು ಮಹಾಕುಂಭಮೇಳ, ಅರ್ಥ ಆಯ್ತಾ? ಸುಮಾರು 6 ವರ್ಷಕ್ಕೆ ಒಂದು ಸಾರಿ ಅರ್ಧ ಕುಂಭಮೇಳ ನಡೀತಿತ್ತು. ಬಟ್ ಆದ್ರೆ 12 ವರ್ಷಕ್ಕೆ ಒಂದು ಬಾರಿ ಪೂರ್ಣ ಕುಂಭಮೇಳ ನಡೆಯುತ್ತೆ. ಈಗ ಪ್ರೆಸೆಂಟ್ ನಮ್ಮ ಭಾರತದಲ್ಲಿ ಇತಿಹಾಸ ಸೃಷ್ಟಿ ಮಾಡ್ತಿದೆ ಅಂತಾನೆ ಹೇಳ್ಬೋದು. 2025 ಈ ಮಹಾಕುಂಭಮೇಳ ಏನಿದೆ ಸುಮಾರು 42 ಕೋಟಿ ಜನರಷ್ಟು, ಅಂದ್ರೆ ಅಷ್ಟು ಜನ ಭಾಗವಹಿಸಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಇದರಿಂದ ಸರ್ಕಾರಕ್ಕೆ ಆದಾಯ ಯಾವ ರೀತಿ ಬರುತ್ತೆ ಅಂದ್ರೆ ಹೋಗಿರುವಂತಹ ಒಂದು ಭಕ್ತಾದಿಗಳು 1.5 ಲಕ್ಷ ಕೋಟಿ ಇಂದ ಹಿಡಿದು 2 ಲಕ್ಷ ಕೋಟಿವರೆಗೂ ಸಹ ಆದಾಯ ಬರುವಂಥ ಒಂದು ಚಾನ್ಸಸ್ ತುಂಬಾನೇ ಇದೆ ಅಂತ ಒಂದು ಸರ್ಕಾರದವರು ಹೇಳಿದ್ದಾರೆ. ಬಟ್ ಇಲ್ಲಿ ಈ ಕುಂಭಮೇಳದಲ್ಲಿ ಸಿಕ್ಕಾಪಟ್ಟೆ ಜನ ಒಂದು ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಆನ್ಲೈನ್ ಗೇಮಿಂಗ್ ಅಲ್ಲಿ 4 ವರ್ಷ ಆಟ ಆಡಿ ಸಿಕ್ಕಾಪಟ್ಟೆ ಸಾಲವನ್ನ ಮಾಡಿಕೊಂಡು ತೀರ್ಸಕ್ಕಾಗದೆ ಸತ್ತಿರೋದುಂಟು. ಅರ್ಥ ಆಯ್ತಾ? ಈಗ ಮೊನ್ನೆ ನಡೆದಿರುವಂಥದ್ದು ಇದು. ಈ ತರ ಒಂದು ಕೇಸ್ಗಳು ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ದಿನಕ್ಕೊಂದು ಎರಡು ನಡೀತಾನೆ ಇದೆ. ಅರ್ಥ ಆಯ್ತಾ? ಏನ್ ಮಾಡ್ತಾರೆ, ಆನ್ಲೈನಲ್ಲಿ ಬೆಟ್ಟಿಂಗ್ ಹಾಕ್ತಾರೆ. ಆನ್ಲೈನಲ್ಲಿ ಬೆಟ್ಟಿಂಗ್ ಅಲ್ಲ ಕಣ್ರಿ, ಆಫ್ಲೈನಲ್ಲಿ ಏನೇ ಇದ್ರೂ ವ್ಯವಹಾರ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ನೀವು ಆನ್ಲೈನಲ್ಲಿ ಬೆಟ್ಟಿಂಗ್ ಹಾಕೊಂಡು ಅಲ್ಲಿ ಲಾಸ್ ಮಾಡಿಕೊಂಡು ನೀವು ಅದು ಸಾಲದು ಅಂದೆ ಮತ್ತೆ ಸಾಲ ಮಾಡಿ ಮತ್ತೆ ಆನ್ಲೈನ್ ಬೆಟ್ಟಿಂಗ್ ಆಡಿ ಯಾರೇ ಉದ್ಧಾರ ಆಗಿದ್ದಾರೆ ಈ ಬೆಟ್ಟಿಂಗು ಈ ಗೇಮ್ಸ್ಗಳಲ್ಲಿ? ನೀವೇ ಸ್ವಲ್ಪ ಥಿಂಕ್ ಮಾಡಿ. ಈ ಒಂದು ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅರ್ಥ ಆಯ್ತಾ? ಈ ಬೆಟ್ಟಿಂಗ್ಸು ಇದರಿಂದ ಸಾಲ ಮಾಡಿಕೊಂಡು ಸತ್ತೋರೆ ಜಾಸ್ತಿ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳೇನಾದರೂ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಿದ್ರೆ ಇದನ್ನು ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸ್ಲೇಬೇಕು. ಪೇರೆಂಟ್ಸು ಇದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಪೇರೆಂಟ್ಸ್ ಅಂತ ನನ್ನ ರಿಕ್ವೆಸ್ಟ್ ಇದೆ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನ ಅಬ್ಸರ್ವೇಷನ್ ಮಾಡಲೇಬೇಕು. ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಶಬರಿಮಲೆಯಲ್ಲಿ ಮಕರ ಜ್ಯೋತಿ ನೋಡೋದಕ್ಕೆ ನಾಳೆ ಸುಮಾರು 40,000 ಒಂದು ಟಿಕೆಟ್ಗಳು ಮಾತ್ರ ಲಭ್ಯವಿರ್ತದೆ. ನೀವೇನಾದರೂ ಶಬರಿಮಲೆಗೆ ಹೋಗೋರಾಗಿದ್ರೆ ಈಗಲೇ ಕೂಡಲೇ ಇಮ್ಮಿಡಿಯೇಟ್ಲಿ ಏನು ಮಾಡಬೇಕು ಅಂದರೆ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಅಲ್ಲಿ ಏನಿದ್ರು ಲಿಮಿಟೇಷನ್ ಕೊಟ್ಟಿದ್ದಾರೆ, ಸುಮಾರು 40,000 ಭಕ್ತಾದಿಗಳಿಗೆ ಮಾತ್ರ ಟಿಕೆಟನ್ನು ಕೊಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಸುಮಾರು ಇಲ್ಲಿ ಮೇಂಟೈನ್ ಮಾಡೋದಕ್ಕೆ ಅಂತಾನೆ 5,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಇಷ್ಟು ಇವತ್ತಿನ ಈ ಮಾಹಿತಿ ಅಂತ ಹೇಳ್ಬೋದು. ಇನ್ನೂ ಏನಾದರೂ ನಿಮಗೆ ಅಪ್ಡೇಟ್ ಇರುವಂಥ ಕೆಲವೊಂದು ಮಾಹಿತಿಗಳು ನಿಮ್ಗೆ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಇದ್ರಲ್ಲಿ ಏನಾದರೂ ಡೌಟ್ಸ್ಗಳಿದ್ರೆ ಮುಂದಿನ ವೀಡಿಯೋಸ್ ಯಾವುದಾದ್ರೂ ನಿಮಗೆ ಇಷ್ಟ ಆಗಿರೋ ಟಾಪಿಕ್ ಬಗ್ಗೆ ಮಾಡಬೇಕು ಅಂದರೆ ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ಅದೇ ಒಂದು ಮ್ಯಾಟ್ರನ್ನ ಇಟ್ಕೊಂಡು ಅದೇ ಒಂದು ಸಬ್ಜೆಕ್ಟನ್ನು ಮಾಡಿಕೊಂಡು ಒಂದು ವಿಡಿಯೋನ ಮಾಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.